ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಿನ್ನೆ ರಾಜಸ್ಥಾನ್ ಏನು ಜಿ ಟಿ ಮೇಲೆ ಭರ್ಜರಿಯಾಗಿ ವಿನ್ ಆಗಿತ್ತು. ಎರಡು ನೂರ ಹತ್ತು ರನ್ನ ಜಸ್ಟ್ ಹದಿನೈದು ಓವರಲ್ಲಿ ಚೇಸ್ ಡೌನ್ ಮಾಡೋತಾಗ್ತು. ಇದರಿಂದಂತೂ ತಿಳಿತಿದೆ ಯಾಕಪ್ಪ ಅಂತ ಹೇಳಿದರೆ, ಈ ಬಾರಿ ಪ್ಲೇ ಆಫ್ ಸಿನಾರಿಯೋ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಕ್ವಾಲಿಫಿಕೇಷನ್ಗೆ ಇರುವಂಥ ಟಾಪ್ ಟೀಮ್ಸ್ಗಳು ಸಿಕ್ಕಾಪಟ್ಟೆ ಕಷ್ಟಪಟ್ಟುಕೊಂಡು ಪ್ಲೇ ಆಫ್ಸ್ಗೆ ಹೋಗಬೇಕಾಗಿದೆ. ಬಾಟಮಲ್ಲಿ ಇರುವಂಥ ಟೀಮ್ಸ್, ಅದರಲ್ಲಂತೂ ರಾಜಸ್ಥಾನ್ ಅಂತೂ ಸಬ್ಲೆನ್ಸ್ ಫಾರ್ಮಲ್ಲಿದೆ. ಅದರಲ್ಲಿ ಜೈಸ್ವಾಲ್ ಅದೇ ರೀತಿ ನಿನ್ನೆ ಆಡಿರುವಂಥ ಬೆಸ್ಟ್ ಸೆಂಚುರಿನ ಏನು ಹದಿನಾಲ್ಕು ವರ್ಷದ ಹುಡುಗ ಆ ರೀತಿ ಬೆಸ್ಟ್ ಮೂವತ್ತೈದು ಬಾಲ್ಗೆ ಸೆಂಚುರಿ ಹೊಡೆದಿರೋದು ಒಂಥರ ಇನ್ಕ್ರೆಡಿಬಲ್ ಸೆಂಚುರಿನ ನಿನ್ನೆ ಹೊಡೆದಿರುವಂಥ ಯಂಗ್ಸ್ಟರು ಬೆಸ್ಟ್ನ Vaibhav Suryavanshi, yes best youngster ಹಾಕೊಂಡು ರಾಜಸ್ಥಾನ್ ಪರವಾಗಿ ನಿನ್ನೆ ಸೆಂಚುರಿ ಹೊಡೆದಿದ್ದು. ಅದರಿಂದ ಜಿ ಟಿಗೆ ಸಿಕ್ಕಾಪಟ್ಟೆ ತುತ್ತಾಯಿತು. ಆ ಅಷ್ಟು ರನ್ ಸ್ಕೋರ್ ಮಾಡಿದ್ರು ಕೂಡ ಈಸಿಯಾಗಿ ರಾಜಸ್ಥಾನ್ ರಾಯಲ್ಸ್ ಚೇಸ್ ಡೌನ್ ಮಾಡೋತಾಗ್ತು. ಜೈಸ್ವಾಲ್ ಅದೇ ರೀತಿಯಾಗಿ ಈಸಿಯಾಗಿ ವೈಭವ್ ಸೂರ್ಯವಂಶಿ ಅಂತ best batter youngster G T ಅಂತೂ ಸ್ಟನ್ ಆಗೋಯ್ತು ಇವರ ಪರ್ಫಾರ್ಮೆನ್ಸ್ಗೆ ಅಂತಲೇ ಹೇಳ್ಬೋದು. ಅದ್ರ ನಂತರ ಅಂತೂ ಯಾವ ರೀತಿ ಪಾಯಿಂಟ್ಸ್ ಟೇಬಲ್ ಆಗಿದೆ, ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸು ಅದೇ ರೀತಿ ಜಿ ಟಿ ಒಂದೊಂದು ಮ್ಯಾಚ್ನ ಸೋತಿದೆ. ಅಂದರೆ ಕೊನೆ ಕೊನೆ ಲಾಸ್ಟ್ ಮೂಮೆಂಟಲ್ಲಿ ರಾಜಸ್ಥಾನ್ ರಾಯಲ್ಸ್ ಯಾವ ರೀತಿ ಆಗಿತ್ತು, ಇವ್ರಿಗೂ ಅದೇ ರೀತಿ ಆಗ್ತಾ ಇದೆ ಈ ಸೀಸನಲ್ಲಿ ಕೂಡ. ಅದೆಲ್ಲದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲಾಗಿ ಬೇಗನೆ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರ ಇದೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಆರ್ ಸಿ ಬಿ ಬಗ್ಗೆ ತೆಗೆದುಕೊಳ್ಳೋದಾದ್ರೆ, ಎಸ್ ಆರ್ ಸಿ ಬಿಲಿ ಒಂದೇ ಥಾಟ್ ಇದೆ. ಇರುವಂಥ ನಾಲ್ಕು ಮ್ಯಾಚಸ್ ಏನಿದೆ ನಮ್ಮ ಆರ್ ಸಿ ಬಿ, ಅದರಲ್ಲಿ ಒಂದು Chennai, S R H, K K R, ಅದೇ ರೀತಿ ಲಕ್ನೋ ಜೊತೆ ನಾಲ್ಕು ಮ್ಯಾಚಸ್ಗಳಿರೋದ್ರಿಂದ ನಮ್ಮ ಆರ್ ಸಿ ಬಿ ಮೇನ್ ಆಗಿ ಅದ್ರ ಮೇಲೆ ಕಣ್ಣು ಹಾಕೊಳ್ಬೇಕಾಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ಇರೋದು ಹೋಮಲ್ಲಿ. ಅದ್ರಲ್ಲಿ ಅಟ್ಲೀಸ್ಟ್ ಒಂದು ಎರಡು ವಿನ್ ಆದರೆ ನಮ್ಮ R C B top two ಅಲ್ಲಿ ಫಿನಿಶ್ ಮಾಡಲಿಕ್ಕೆ ನಮ್ಮ ಆರ್ ಸಿ ಬಿ ನೋಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡಿದರೆ ಈಸಿಯಾಗಿ ಒಂದು ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಅಥವಾ ವಿನ್ ಆದಂತೂ ಡೈರೆಕ್ಟ್ ಫೈನಲ್ ಟಿಕೆಟ್ ಸಿಗುತ್ತೆ, ಅಥವಾ ಸೋತ್ರೆ ಮತ್ತೊಂದು ಚಾನ್ಸ್ ಮತ್ತೊಂದು ಮ್ಯಾಚ್ ಆಡ್ಕೊಂಡು ಅಲ್ಲಿ ವಿನ್ ಹಾಕೊಂಡು ಫೈನಲ್ ಮತ್ತೆ ಸ ಫೈನಲ್ ಆಟ ಆಡ್ಲಿಕ್ಕಾಗತ್ತೆ. ಅದಕ್ಕೆ ನಮ್ಮ R C B top two ಅಲ್ಲಿ ಫಿನಿಶ್ ಮಾಡಲಿಕ್ಕೆ ಎದುರು ನೋಡ್ತಾ ಇದೆ. ಇದೇ R C B main think ಮಾಡಬೇಕಾಗಿರೋದು. ಮತ್ತೆ ನಮ್ಮ ಆರ್ ಸಿ ಬಿಯ ಅಟ್ಯಾಕ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಬೌಲಿಂಗ್ ಅಟ್ಯಾಕ್ ಕಂಫರ್ಟ್ ಹಾಕೊಂಡಿದೆ. ಜಾಶ್ ಹೇಜಲ್ವುಡ್, ಭುವನೇಶ್ವರ್ ಕುಮಾರ್ ಅಂತ ಒಂದು ಮ್ಯಾಚಲ್ಲಿ ಭುವನೇಶ್ವರ್ ಕುಮಾರ್ ಹೊಡೆಸ್ಕೊಂಡ್ರೆ ಜಾಶ್ ಹೇಜಲ್ವುಡ್ ಅವ್ರ ವಿಕೆಟ್ ತಂದು ಕೊಡೋದು, ಜಾಶ್ ಹೇಜಲ್ವುಡ್ ಅವ್ರ ವಿಕೆಟ್ ಹೊಡೆಸ್ಕೊಂಡ್ರೆ ಭುವನೇಶ್ವರ್ ಕುಮಾರ್ ಅವ್ರ ವಿಕೆಟ್ ತಂದು ಕೊಡೋದು. ಒಟ್ಟಿನಲ್ಲಿ ಎಕಾನಮಿ ರೇಟು ಕೂಡ ನಮ್ಮ ಆರ್ ಸಿ ಬಿ ಬೆಸ್ಟ್ ಇದೆ. ಪವರ್ ಪ್ಲೇಲಿ ಹೊಡೆಸ್ಕೊಂಡ್ರು ಕೂಡ ನೆಕ್ಸ್ಟ್ ಮಿಡ್ಲ್ ಓವರ್ಸಲ್ಲಿ ಒಂದೇ ಫಾಸ್ಟ್ ಬೌಲರ್ಸ್ ಆಡಿಸದೇ ಇದ್ದರೆ ಸ್ಪಿನ್ನರ್ಸ್ ಆಡಿಸ್ತಾರೆ, ಸ್ಪಿನ್ನರ್ಸ್ ಆಡಿಸದೇ ಇದ್ದರೆ ಫಾಸ್ಟ್ ಬೌಲರ್ಸ್ ಬೆಸ್ಟ್. ಒಂಥರ ಬೌಲಿಂಗ್ ಅಟ್ಯಾಕ್ ಸಾಲಿಡ್ ಹಾಕೊಂಡು ಕಂಪ್ಯಾರಿಟಿವ್ಲಿ ನೋಡ್ತಾ ಇದ್ರೆ ಒಂಥರ ಸ್ಪಿನ್ನರ್ಸ್ಗಳೇ ಡಾಮಿನೇಟ್ ಮಾಡ್ತಿರೋದು. ಎಸ್, ಸುಯಶ್ ಶರ್ಮಾ ಅವರು ವಿಕೆಟ್ ಹಾಕ್ತಿಲ್ಲ ಹೌದು, ಆದರೂ ಕೂಡ ಎಕಾನಮಿಕಲ್ ಬೌಲರ್ ನಮ್ಮ ಆರ್ ಸಿ ಬಿ ಪರವಾಗಿ ಮೇನ್ ಆಗಿ ಕನ್ಸರ್ನ್ ಮಾಡ್ತಾ ಇರೋದು. ಹೋದ ಒಂದು ಸ್ಟಾರ್ಟಿಂಗ್ ಆಫ್ the ಒಂದು ಎರಡರಿಂದ ಮೂರು ಮ್ಯಾಚಸ್ ಅಲ್ಲಿ ವಿಕೆಟ್ ಹಾಕದೇ ಇದ್ರು ಕೂಡ ಫಸ್ಟ್ ತ್ರೀ ಓವರ್ಸ್ ಅಂತೂ ಬೆಸ್ಟ್ ಒಂದು ಬೌಂಡ್ರಿ ಕೂಡ ಕನ್ಸಿಡರ್ ಮಾಡ್ತಾ ಇಲ್ಲ. ಲಾಸ್ಟ್ ಅವರ್ ಒಂದು ವಾಂಚಸ್ ಕೊಡ್ತಿದ್ರು. ಆದರೆ ಡೆಲ್ಲಿ ಜೊತೆ ಮ್ಯಾಚಲ್ಲಂತೂ ಬೆಸ್ಟ್ ಸ್ಪಿನ್ ಹಾಕಿರೋದು ಸುಯಶ್ ಶರ್ಮಾ ಅವರು, ಯಂಗ್ಸ್ಟರ್ಸ್. ಎಕಾನಮಿ ಕೂಡ ಐದರ ಎಕಾನಮಿಲೇನೋ ನಾಲ್ಕು ಓವರ್ಗೇನೋ ಇಪ್ಪತ್ತು ಇಪ್ಪತ್ತ್ಮೂರು ರನ್ ಏನೋ ಹೊಡಿಸ್ಕೊಂಡಿರೋದು ಅಷ್ಟೇ ಬಿಟ್ಟರೆ ಕೃಣಾಲ್ ಪಾಂಡ್ಯ ಅವರು ವಿಕೆಟ್ಸ್ಗಳನ್ನ ತಂದು ಕೊಡ್ತಿರೋದು. ಎಕಾನಮಿಕಲ್ ಆಗಿ ಮಿಡ್ಲ್ ಓವರ್ಸಲ್ಲಿ ಸ್ಟ್ರೆಂತ್ನ ನಮ್ಮ ಆರ್ ಸಿ ಬಿ ಪರವಾಗಿ ಬೌಲಿಂಗಲ್ಲಿ ತಂದು ಕೊಡ್ತಾ ಇರೋದು, ಮತ್ತು ಫಾಸ್ಟ್ ಬೌಲರ್ಸ್ಗಳು ವಿಕೆಟ್ನ ಹಾಕ್ತಿರೋದು, ಬೇಕು ಬೇಕಾದಾಗ ವಿಕೆಟ್ಸ್ನ ತಂದು ಕೊಡೋದು. ಅದೇ ರೀತಿಯಾಗಿ ಎಕಾನಮಿಕಲ್ ಆಗಿ ಜಾಶ್ ಹೇಜಲ್ವುಡ್ ಅವರು ಇರೋದು. ಅಂದರೆ ಡಿಫೆನ್ಸ್ ಅದೇ ರೀತಿಯಾಗಿ ಚೇಸಿಂಗ್ ಅಂದರೆ ಡಿಫೆನ್ಸ್ ಏನಾದರೂ ಮಾಡ್ಕೊಳ್ಬೇಕಾದ ಇಂತಿಷ್ಟು ರನ್ನೇ ಬೇಕಾ ಅಂತ ಹೇಳಿದಾಗಲೂ ಕೂಡ ಬೆಸ್ಟ್ ಬೌಲಿಂಗ್ನ ಹಾಕ್ತಿರೋದು. ಅದೇ ರೀತಿಯಾಗಿ ಅವರು ಫಸ್ಟ್ ಬ್ಯಾಟಿಂಗ್ ಆಟ ಆಡ್ತಿರ್ಬೇಕಾದ್ರೂ ಕೂಡ ನಮ್ಮ ಆರ್ ಸಿ ಬಿ ಒಳ್ಳೆ ಕಮ್ಮಿ ಸ್ಕೋರ್ಗೆ ಕಟ್ ಆಗ್ತಿರೋದು. ನಮ್ಮ ಆರ್ ಸಿ ಬಿ ಒಂಥರ ಬೌಲಿಂಗ್ ಅಟ್ಯಾಕಲ್ಲಿ ಸಾಲಿಡ್ ಆಗಿ ಕಾಣಿಸ್ಕೊಳ್ತಿದೆ ಈ ಬಾರಿ ಫಾಸ್ಟ್ ಬೌಲಿಂಗಲ್ಲಿ. ಅದೇ ರೀತಿ ಇನ್ನೂ ಕೂಡ ಶೆಫರ್ಡ್ಗೆ ಹೋದ ಮ್ಯಾಚಲ್ಲಿ ಓವರ್ ಕೊಡಲಿಲ್ಲ, ಜಾಕೋ ಬೆತ್ತಲು ಕೊಡಲಿಲ್ಲ. ಒಂದು ಎರಡು ಓವರ್ನ ಎಲ್ಲಾದರೂ ಶೆಫರ್ಡ್ ಹೌದು ಎಲ್ಲೂ ಕೊಡಲಿಕ್ಕೆ ಚಾನ್ಸಸ್ ಕ್ರಿಯೇಟ್ ಆಗಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇವರ ಒಳ್ಳೇದು ಆಗ್ತಿದ್ದು, ಅದಕ್ಕೆ ಶೆಫರ್ಡ್ ಅವ್ರಿಗೂ ಕೂಡ ಕೊಡಲಿಲ್ಲ ರಜತ್ ಪಾಟೀದಾರ್ ಅವರು. ನನ್ನ ಪ್ರಕಾರ ನೆಕ್ಸ್ಟ್ ಮ್ಯಾಚಲ್ಲೆಲ್ಲ ಕೊಡ್ತಾರೆ, ಏನಾದರೂ ಮಿಡ್ಲ್ ಓವರ್ಸಲ್ಲಿ ಯಾರಿಗಾದ್ರೂ ವಾಂಚ್ತಾ ಇದ್ರೆ ನನ್ನ ಪ್ರಕಾರ ಕೊಡ್ಬೋದು ಶೆಫರ್ಡ್ ಅವ್ರಿಗೆ. ಅದೇ ರೀತಿಯಾಗಿ ಬ್ಯಾಟಿಂಗ್ ಕಡೆ ಬಂದರೆ ಫಿಲ್ ಸಾಲ್ಟ್ ಅವರು ನನ್ನ ಪ್ರಕಾರ ನೆಕ್ಸ್ಟ್ ಮ್ಯಾಚಲ್ಲಿ ಏನು ಮೇ ಮೂರಕ್ಕೆ ಸಿ ಎಸ್ ಕೆ ಜೊತೆ ಇದೆ, ಅಲ್ಲೂ ಕೂಡ ಕಮ್ಬ್ಯಾಕ್ ಮಾಡ್ಬೋದು. ನಮ್ಮ ಆರ್ ಸಿ ಬಿಲಿ ಒಂದೇ ತಲೆ ಏನಪ್ಪ ಅಂತ ಹೇಳಿ ಡಿ ಕೆ ಅವರು ಹೇಳಿದ ಹಾಗೆ ಅದೇ ರೀತಿ ಕ್ಯಾಪ್ಟನ್ ಆಗಿರುವಂಥ ರಜತ್ ಪಾಟೀದಾರ್ ಅವರು ಅದೇ ಹೇಳಿದ್ದಾರೆ, ಆರ್ ಸಿ ಬಿ ಎಟ್ ಟಾಪಲ್ಲಿ ಫಿನಿಶ್ ಮಾಡ್ಲಿಕ್ಕೆ ನೋಡ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಅಂದರೆ ಇರುವಂಥ ಮ್ಯಾಚಸಲ್ಲಿ ಒಂದು ಎರಡರಿಂದ ಮೂರು ಮ್ಯಾಚಸ್ ಇರುವಂಥ ನಾಲ್ಕು ಮ್ಯಾಚಲ್ಲಿ ಎರಡು ಮ್ಯಾಚ್ ಕನ್ಸಿಸ್ಟೆನ್ಸಿಯಾಗಿ ವಿನ್ ಅದೆ ನಮ್ಮ ಆರ್ ಸಿ ಬಿ. ಮೇ ಮೂರಕ್ಕೆ ಅದೇ ರೀತಿಯಾಗಿ ಒಂದು ಲಕ್ನೋ ಜೊತೆ ಒಂದು ಮ್ಯಾಚ್ ವಿನ್ ಹಾಕೊಂಡ್ರೆ ನಮ್ಮ ಆರ್ ಸಿ ಬಿಗೆ ಈಸಿ ಆಗುತ್ತೆ ಕ್ವಾಲಿಫೈ ಆಗಲಿಕ್ಕೆ, ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡಲಿಕ್ಕೆ. ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡಿದ್ರೆ ಸಾಲಿಡ್ ಹಾಕೊಂಡಿರುತ್ತೆ ನಮ್ಮ ಆರ್ ಸಿ ಬಿಗೆ. ಅದಕ್ಕಾಗಿ ಆರ್ ಸಿ ಬಿ ಅಲ್ಲೇ ನೋಡ್ತಾ ಇದೆ. ಮತ್ತು ಪಾಯಿಂಟ್ಸ್ ಟೇಬಲಲ್ಲೂ ನೋಡ್ತಾ ಇದ್ರೆ ಕೆಳಗೆ ನನ್ನ ಪ್ರಕಾರ ಮುಂಬೈ ಅದೇ ರೀತಿ ಆರ್ ಸಿ ಬಿನ ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡೋ ಥರ ಇದೆ. ಜಿ ಟಿ ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಕ್ವಾಲಿಫೈ ಆಗುತ್ತೆ. ಅದೇ ರೀತಿ ತ್ರೀ ಅಥವಾ ಫೋರ್ ಸ್ಲಾಟಲ್ಲಿ ಇವರಿಬ್ಬರು ಕ್ವಾಲಿಫೈ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ ನನ್ನ ಪ್ರಕಾರ. ಆರ್ ಸಿ ಬಿ ಅದೇ ರೀತಿಯಾಗಿ ಮುಂಬೈ ಇಂಡಿಯನ್ಸ್ ನನ್ನ ಪ್ರಕಾರ ಸೆಮಿಫೈನಲ್ ಒಂದು ಬೀಳುತ್ತೆ, ಎಲಿಮಿನೇಟರ್ ಆಗಿ ಜಿ ಟಿ ಡಿ ಸಿ ಬೀಳುತ್ತೆ ಅಂತ ಅನಿಸ್ತದೆ. ಇವಾಗ ಸದ್ಯದ ಪರಿಸ್ಥಿತಿ ನೋಡ್ತಾ ಇದೆ ನನ್ನ ಪ್ರಕಾರ ಡೆಲ್ಲಿ ಅಥವಾ ಜಿ ಟಿ ಏನಾದರೂ ಮತ್ತೆ ಒಂದು ಎರಡು ಮ್ಯಾಚ್ ಸೋತ್ರಂತೂ ನನ್ನ ಪ್ರಕಾರ ಅವ್ರಿಗೂ ಕೂಡ ಚಾನ್ಸಸ್ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗೋಗುತ್ತೆ. ಡೆಲ್ಲಿಗೆ ಇವತ್ತು ಗೊತ್ತಾಗುತ್ತೆ ಯಾವ ರೀತಿ ಅವರು ಆಟ ಆಡ್ತಾರೆ ಬ್ಯಾಟಿಂಗ್ನ ಅಂತ. ಇವತ್ತೇನಾದರೂ ಸೋತ್ರಂತೂ ಡೆಲ್ಲಿಗೂ ಸ್ವಲ್ಪ ಭಯ ಶುರು ಆಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು ಕ್ವಾಲಿಫೈ ಆಗಲಿಕ್ಕೆ. ಅವ್ರು ಫಸ್ಟ್ ಸ್ಟಾರ್ಟಿಂಗ್ ಆಫ್ the ಮ್ಯಾಚಸಲ್ಲಿ best ಅಂದರೆ ಸ್ಟಾರ್ಟ್ನು ಕೊಟ್ಟರು ಕೂಡ ಕೊನೆಯಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಸ್ವಲ್ಪ ಎಡವುತ್ತಾ ಇದೆ ಡೆಲ್ಲಿ. ಅದೇ ರೀತಿಯಾಗಿ ಜಿ ಟಿ ಕೂಡ ಅದೇ ರೀತಿಯಾಗಿ ಹೋದು ನಿನ್ನೆ ಪುವರ್ ಪರ್ಫಾರ್ಮೆನ್ಸ್ ಏನೆಲ್ಲ ಜಿ ಟಿ ಬೌಲಿಂಗ್ ಲೈನಪ್ಪಲ್ಲಿ ಸ್ವಲ್ಪ ವೀಕ್ನೆಸ್ ಆಗಿರೋದ್ರಿಂದ ಜಿ ಟಿ ಸೋತದಷ್ಟೇ ಬಿಟ್ಟರೆ ಬ್ಯಾಟಿಂಗಲ್ಲಿ ಡಾಮಿನೇಟ್ ಮಾಡಾಕೋದು. ಅದರಲ್ಲೂ ಗಿಲ್ ಅದೇ ರೀತಿಯಾಗಿ ಜೋಸ್ ಬಟ್ಲರ್, ಸಾಯಿ ಸುದರ್ಶನ್ ಮೂರು ಜನ ಕೂಡ ನಮ್ಮ ಆರ್ ಸಿ ಬಿಲಿ ಮೇನ್ ಆಗಿ ಪರ್ಪಲ್ ಕ್ಯಾಪ್ ಜಾಶ್ ಹೆಜಲ್ವುಡ್ ಅವ್ರ ಹತ್ರನೇ ಇದೆ. ಆರೆಂಜ್ ಕ್ಯಾಪ್ ಆ ದಿನ ಈ ದಿನ ಚೇಂಜ್ ಆಗ್ತಾನೆ, ಒಂದು ಸೂರ್ಯ ಹತ್ರ ಅದೇ ರೀತಿಯಾಗಿ ಸಾಯಿ ಸುದರ್ಶನ್ ವಿರಾಟ್ ಕೊಹ್ಲಿ ಅವ್ರ ಹತ್ರ ಚೇಂಜ್ ಆಗ್ತಾನೆ ಇದೆ. ಇವಾಗ ಸಾಯಿ ಸುದರ್ಶನ್ ಅವ್ರ ಹತ್ರ ಇದೆ. ಇಲ್ಲಿ ಕೆಳಗಿರುವಂಥ ಟಾಪ್ ಫೋರ್ ಟೀಮ್ಸ್ಗಳು ಕೂಡ ನನ್ನ ಪ್ರಕಾರ ಎಲಿಮಿನೇಟ್ ಆದ ಲೆಕ್ಕವೇ. ಕೆ ಕೆ ಆರ್ಗೆ ಇವತ್ತು ಗೊತ್ತಾಗುತ್ತೆ ಡೆಲ್ಲಿ ಅಥವಾ ಕೆ ಕೆ ಆರ್ ಯಾರು ವಿನ್ ಆಗ್ತಾರೆ ಅಂತ. ಇದಿಷ್ಟು ನಮ್ಮ ಆರ್ ಸಿ ಬಿಯ ಪ್ಲಾನ್ ಯಾವ ರೀತಿ ಇದೆ ಟಾಪ್ ಟೂ ಅಲ್ಲಿ. ಅದೇ ರೀತಿ ಡಿಫ್ರೆಂಟ್ ಈ ಬಾರಿ I P ಎಲ್ನಲ್ಲಿ ನಮ್ಮ ಆರ್ ಸಿ ಬಿ ಬೆಸ್ಟ್ ಡಿಫ್ರೆಂಟ್ನ ಮಾಡಿದೆ ಬೌಲಿಂಗ್, ಅದೇ ರೀತಿ ಬ್ಯಾಟಿಂಗ್ ಅಟ್ಯಾಕಲ್ಲಿ ಫಿಲ್ ಸಾಲ್ಟ್ ಅವರು ಒಂದು ಪರ್ಫಾರ್ಮೆನ್ಸ್ ಬೆಸ್ಟ್ ಹಾಕೋ ಬಂದು ನಮ್ಮ ಆರ್ ಸಿ ಬಿ ಎಲ್ಲ ಕಡೆಯಿಂದ ಕೂಡ ಸಾಲಿಡ್ ಹಾಕೊಂಡಿದೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಮತ್ತೆ ನಮ್ಮ ಆರ್ ಸಿ ಬಿ ಈ ಬಾರಿ ಯಾಕೆ ಡಿಫ್ರೆಂಟ್ ಆಗಿದೆ I P ಎಲ್ನಲ್ಲಿ ಎಲ್ಲವನ್ನ ನಾನು ನಿಮಗೆ ತಿಳಿಸ್ಕೊಟ್ಟೆ. ನಮ್ಮ ಆರ್ ಸಿ ಬಿ ಮತ್ತೆ ತಲೆಯಲ್ಲಿ ಯಾವ ರೀತಿ ಇಟ್ಕೊಂಡಿದ್ದೆ ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಅನ್ನೋದನ್ನು ತಿಳಿಸ್ಕೊಟ್ಟೆ. ನಿಮಗೆ ಈ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.